ಕಾರಟಗಿ ಪಟ್ಟಣದ ಕೆರೆಬಸವೇಶ್ವರ ದೇವಸ್ಥಾನದಲ್ಲಿ ಕಲ್ಯಾಣ ರಾಜ್ಯ ಪ್ರಗತಿ ಪಕ್ಷದ ಸಂಸ್ಥಾಪಕ ಗಾಲಿ ಜನಾರ್ದನ ರೆಡ್ಡಿ ಅವರ ಐವತ್ತೇಳನೇ ವರ್ಷದ ಹುಟ್ಟುಹಬ್ಬದ ನಿಮಿತ್ತವಾಗಿ ಕಾರಟಗಿ ತಾಲೂಕು ಕೆಆರ್ಪಿಪಿ ಪಕ್ಷದ ತಾಲೂಕು ಪದಾಧಿಕಾರಿಗಳು ಕೇಕ್ ಕತ್ತರಿಸುವ ಮೂಲಕ ಗುರುವಾರ ಅತ್ಯಂತ ಸಂಭ್ರಮ ಸಡಗರದಿಂದ ಆಚರಿಸಿದರು. ಈ ಸಂದರ್ಭದಲ್ಲಿ ಕೆಆರ್ಪಿಪಿ ಪಕ್ಷದ ತಾಲೂಕು ಅಧ್ಯಕ್ಷ ಬಸವರಾಜ ಬೂದಿ, ಕಮಲಮ್ಮ ಜಂಗಮರ ಕಲ್ಗುಡಿ, ಪ್ರಧಾನ ಕಾರ್ಯದರ್ಶಿ ಪರಶುರಾಮ್ ಮಾತನಾಡಿ, ನಮ್ಮ ಕನಕಗಿರಿ ಕ್ಷೇತ್ರದ ಕೆಆರ್ಪಿಪಿ ಪಕ್ಷದ ಸಂಸ್ಥಾಪಕ ಗಾಲಿ ಜನಾರ್ದನ ರೆಡ್ಡಿ ಅವರ ಐವತ್ತೇಳನೇ ವರ್ಷದ ಜನ್ಮದಿನವನ್ನ ಇಂದು ಪಟ್ಟಣದ ಆರಾಧ್ಯ ದೈವ ಶ್ರೀ ಕೆರೆಬಸವೇಶ್ವರ ದೇವಸ್ಥಾನದಲ್ಲಿ ಹಮ್ಮಿಕೊಂಡಿದ್ದೇವೆ. ಗಾಲಿ ಜನಾರ್ದನ ರೆಡ್ಡಿ ಅವರು ಮುಂದಿನ ದಿನಮಾನಗಳಲ್ಲಿ ಅತ್ಯಂತ ಸಮಾಜಮುಖಿ ಕೆಲಸಗಳನ್ನ ಮಾಡಿ ಜನಮಾನಸದಲ್ಲಿ ಉಳಿಯಲಿ ಎಂದು ಎರಡ್ ಸಾವಿರದ ಇಪ್ಪತ್ತೆಂಟು ಕರ್ನಾಟಕ ರಾಜ್ಯದ ಜನ ಆಶೀರ್ವಾದದೊಂದಿಗೆ ಮುಖ್ಯಮಂತ್ರಿಯಾಗಲಿ ಎಂದು ಆಶಿಸುತ್ತೇನೆ ಮತ್ತು ಅವರ ಕೈ ಬಲಪಡಿಸಲು ಯಾವತ್ತೂ ಅವರ ಹಿಂದೆ ನಾವಿರುತ್ತೇವೆ ಮತ್ತು ಭಗವಂತ ಅವರಿಗೆ ಆಯುರ ಆರೋಗ್ಯ ಐಶ್ವರ್ಯ ಸಂಪತ್ತು ಕೊಟ್ಟು ಕಾಪಾಡಲಿ ಎಂದು ಹಾರೈಸುತ್ತೇವೆ ಎಂದರು. ಅವರ ಹುಟ್ಟುಹಬ್ಬದ ನಿಮಿತ್ತ ಪಟ್ಟಣದ ಸಮುದಾಯ ಆಸ್ಪತ್ರೆಯಲ್ಲಿ ಬಡ ಮತ್ತು ಹೊರ ಹಾಗೂ ಒಳ ರೋಗಿಗಳಿಗೆ ಬ್ರೆಡ್, ಹಣ್ಣು, ಹಂಪಲು ವಿತರಿಸಿದರು. ಈ ವೇಳೆ ಕಾರಟಗಿ ತಾಲೂಕಾ ಅಧ್ಯಕ್ಷ ಗಣೇಶ್ ಬಿ ಕುಂಬಾರ್, ಪ್ರಧಾನ ಕಾರ್ಯದರ್ಶಿ ಪರಶುರಾಮ್ ಮಾದಾಪುರ್, ಕಮಲಮ್ಮ ಜಂಗಮರ ಕಲ್ಗುಡಿ, ಮಂಜುನಾಥ್ ಮುಷ್ಟೂರು, ವೆಂಕಟೇಶ್ ಬಿ ಕ್ಯಾಂಪ್, ಬಸವರಾಜ ಸಿದ್ದಾಪುರ್, ನಾಗರಾಜ್ ಕಲಮಂಗಿ ಸಿದ್ದಾಪುರ್, ಶಿವಕುಮಾರ್ ಜಂಗಮರ ಕಲ್ಗುಡಿ, ಮಹಾಂತೇಶ್ ಭೋವಿ ಸಿದ್ದಾಪುರ, ಬಸವರಾಜ ಚನ್ನಲ್ಲಿ, ಶಿವು ಇಳಿಗನೂರು, ಬಸವಣ್ಣ ಕ್ಯಾಂಪ್, ಗುತ್ತಲ ಬಸವಣ್ಣ, ಬಸವಣ್ಣ ಗಾರಪಾಟಿ, ನರೇಂದ್ರ ಮತ್ತಿತರರು ಉಪಸ್ಥಿತರಿದ್ದರು.
ನಾವು ಇಲ್ಲಿ ಕನಕಗಿರಿ ಕ್ಷೇತ್ರ ಮತ್ತು ಕಾರಟಗಿ ಭಾಗದವರು ಎಲ್ಲರೂ ಕೂಡ ನಮ್ಮ ಕಾರ್ಯಕರ್ತರು ನಮ್ಮ ಗಾಲಿ ಜನಾರ್ದನ್ ರೆಡ್ಡಿಯವರದು ಐವತ್ತೇಳನೇ ವರ್ಷದ ಆ, ಜನ್ಮದಿನದ ಆಚರಿಸ್ತಾ ಇದ್ದೀವಿ. ಅವರಿಗೆ ತುಂಬ ಹೃದಯದ ನಾವೆಲ್ಲರೂ ಕೂಡ ಆಚರಿಸ್ತಾ ಇದ್ದೀವಿ. ಇನ್ನೂ ಹೆಚ್ಚೆಚ್ಚು ಕೆಲಸಗಳನ್ನು ಮಾಡಬೇಕು. ಆಮೇಲೆ ಆ, ಇವತ್ತು ಬರ್ತಡೇ ಇದ್ದಿದ್ದ ಸಂಬಂಧ ನಾವು ಇಷ್ಟೆಲ್ಲ ಅಣ್ಣ ತಮ್ಮರೆಲ್ಲ ಕೂಡಿ ಅವ್ರು ಅಲ್ಲಿದ್ದಾರೆ ಅಂದರೂ ಕೂಡ ನಾವು ಇಲ್ಲಿ ಸಂತೋಷದಿಂದ ನಾವು ಆಚರಣೆ ಮಾಡ್ತಾ ಇದೀವಿ ಅಂದರೆ ನಮಗೆ ಭಾಳ ಅಂದರೆ ಭಾಳ ಖುಷಿಯಾಗಿದೆ. ಒನ್ ಟೈಮ್ ಅವ್ರು ಇಲ್ಲಿ ಬರಬೇಕು, ಇಲ್ಲೆಲ್ಲ ನೋಡಬೇಕು, ಆಮೇಲೆ ಇಲ್ಲಿ ಅಭಿವೃದ್ಧಿಗಳನ್ನು ಮಾಡಬೇಕಂತ ನಮ್ಮ ಕಾರ್ಯಕರ್ತರದು ಮತ್ತು ನಮ್ಮೆಲ್ಲರ ಆಸೆ ಅಂತಂದು ನಾವು ಕೇಳ್ಕೊಳ್ತೀವಿ. ಅವರಿಗೆ ದೇವರ ಆಯುಷು ಆರೋಗ್ಯವನ್ನು ಕೊಟ್ಟು ಸದಾ ಕಾಪಾಡಲಿ. ವರ್ಷ ವರ್ಷ ನಾವು ಅಭಿವೃದ್ಧಿ ಆಗ್ಬೇಕಂತ ನಾವು ಇದರಲ್ಲಿ ನಾವು ಕೇಳ್ಕೊಳ್ತೀವಿ.
ನೀವು ಏನಿದ್ರಿ ಮೇಡಮ್?
ನಾವು ಕಾರ್ಯಕರ್ತರು.
ಕಾರ್ಯಕರ್ತರಿದ್ರಿ. ನಿಮ್ಮ ಹೆಸರು ಮೇಡಮ್?
ನಮ್ಮ ಹೆಸರು ಕಮಲಮ್ಮ ಜಂಗಮನಕಲ್.
ಆರೋಗ್ಯ ಸಿರಿ ಸಂಪತ್ತು ಕೊಟ್ಟು ಇದೇ ಥರ ಪಕ್ಷವನ್ನು ಬೆಳೆಸುತ್ತಾ ಮುಂದೆ ಒಂದು ದಿನ ಕರ್ನಾಟಕ ರಾಜ್ಯದಲ್ಲಿಯೇ ಕ- ಕಲ್ಯಾಣ ರಾಜ್ಯ ಪ್ರಗತಿ ಪಕ್ಷವನ್ನು ಬಲಪಡಿಸಿ ಎಲ್ಲ ಮುಖ್ಯಮಂತ್ರಿಗಳಾಗಲಿ, ಸಿ ಎಂ ಆಗಲಿ ಅಂತೇಳಿ ನಾನು ಆ ದೇವರಲ್ಲಿ ಪ್ರಾರ್ಥಿಸ್ಕೊಳ್ತೇನೆ.
ಕ್ಷೇತ್ರದ ಅಂತ ಹೇಳೋಣ.
Fifty seven
ನಮ್ಮ ಕನಕಗಿರಿ ಕ್ಷೇತ್ರದಲ್ಲಿ ಶ್ರೀ ಗಾಲಿ ಜನಾರ್ದನ್ ರೆಡ್ಡಿ ಸಾರ್ ಅವರು ಹುಟ್ಟುಹಬ್ಬವನ್ನು ಆಚರಿಸಿಕೊಂಡಿದ್ದೇವೆ ಕೆರೆಬಸವೇಶ್ವರ ದೇವಸ್ಥಾನದಲ್ಲಿ. ನಮ್ಮ ರೆಡ್ಡಿ ಸಾರ್ದು ಐವತ್ತೇ ಐವತ್ತೇಳನೇ ಹುಟ್ಟಿದ ಹಬ್ಬ ಆಗಿರುತ್ತದೆ ಇದು. ನಮ್ಮ ರೆಡ್ಡಿ ಸಾರ್ಗೆ ಆ ದೇವರ ಆಶೀರ್ವಾದ ಇನ್ನೂ ಹೆಚ್ಚು ಶಕ್ತಿ ಕೊಟ್ಟು ಇಡೀ ಕರ್ನಾಟಕ ರಾಜ್ಯಾದ್ಯಂತ ನಮ್ಮ ಕಲ್ಯಾಣ ರಾಜ್ಯ ಪ್ರಗತಿ ಪಕ್ಷ ಒಂದು ಯಶಸ್ವಿಗೊಳಿಸಿ ಮುಂದಿನ ದಿನಗಳಲ್ಲಿ ಅವರು ಸರ್ಕಾರಕ್ಕೆ ಬರ್ಬೇಕಂತೇಳಿ, ಅವರು ಮುಖ್ಯಮಂತ್ರಿ ಆಗೋದು ನಮಗೆ ಬಹಳ ಆ, ಜ ಜನಗಳದ್ದು ಎಲ್ಲ ಇಷ್ಟ ಇದೆ. ಅವರು ಕಂಪಲ್ಸರಿ ಎರಡು ಸಾವಿರದ ಇಪ್ಪತ್ತೆಂಟರಲ್ಲಿ ಅಧಿಕಾರಕ್ಕೆ ಬಂದು K K R P P Kalyana Rajya Pragathi ಪಕ್ಷ ಅಧಿಕಾರಕ್ಕೆ ಬರಬೇಕು. ಅದೇ ರೀತಿಯಾಗಿ ನಮ್ಮ ಗಾಲಿ ಜನಾರ್ದನ್ ರೆಡ್ಡಿ ಸಾರು ಅತಿ ಜನಗಳ ಸೇವೆಯನ್ನು ಮಾಡೋಕ್ಕೆ ಭಾಳ ಮುಂದಾಗಿದ್ದಾರೆ. ಅವ್ರಿಗೆಲ್ಲರೂ ಅವ್ರ ಕೈ ಬಲಪಡಿಸಿ ಒಂದು ಮುಂದಿನ ದಿನಗಳಲ್ಲಿ ನಮ್ಮ ಕರ್ನಾಟಕದಲ್ಲಿ ನಮ್ಮ ರೆಡ್ಡಿ ಸಾರ್ ಸಿ ಎಮ್ ಆಗ್ಬೇಕಂತೇಳಿ ನಮ್ಮೆಲ್ಲರ ಇಚ್ಛೆ ಇರುತ್ತದೆ. ಅದಕ್ಕೆ ತಾವೆಲ್ಲರೂ ಅವ್ರ ಕೈಯನ್ನು ಬಲಪಡಿಸಿ ಇಡೀ ಕರ್ನಾಟಕ ರಾಜ್ಯಾದ್ಯಂತ ಹೆಚ್ಚಿನ ಜನಸಂಖ್ಯೆಯಲ್ಲಿ ಅವ್ರ ಸಾರ ಹಿಂದೆ ನಾವು ಒಂದು ಯಶಸ್ವಿಗೊಳಿಸಿ ಕಲ್ಯಾಣ ರಾಜ್ಯ ಪ್ರಗತಿ ಪಕ್ಷ ಅಧಿಕಾರಕ್ಕೆ ತರುವಲ್ಲಿ ನೀವೆಲ್ಲರೂ ಪಾತ್ರರಾಗಬೇಕಂತೇಳಿ ತಮ್ಮೆಲ್ಲರಿಗೂ ಕೈ ಮುಗಿದು ಕೇಳಿಕೊಳ್ಳುತ್ತೇನೆ.
ರೆಡ್ಡಿ ಅವರಿಗೆ, ಗಾಲಿ ರೆಡ್ಡಿ ಅವರಿಗೆ.